ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಇಲ್ಲಿಯ ತನಕ ಒಟ್ಟು ನಲವತ್ತು ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಇಂದಿನಿಂದ ನಲವತ್ತೊಂದನೇ ಶ್ಲೋಕದ ಚಿಂತನೆ ಪ್ರಾರಂಭ ಆಗುತ್ತೆ. ಗರ್ಭ ದುಃಖ ಜರಾರೋಗ ದುಃಖ ಸಂಸಾರ ಬಂಧನೈಹಿ ನ ಬಾಧ್ಯತೆ ನರೋ ನಿತ್ಯಂ ವಾಸುದೇವಂ ಅನುಸ್ಮರನ್. ಪರಮಾತ್ಮನ ಸ್ಮರಣೆಗೆ ಫಲವನ್ನು ಹೇಳ್ತಾ ಇದ್ದಾರೆ. ಗರ್ಭ ದುಃಖ ಜರಾ ರೋಗ ಜನ್ಮ ಸಂಸಾರ ಬಂಧನೈಹಿ ಅಂತ. ಯಾವ ನರ ಅಂದ್ರೆ ಮನುಷ್ಯ ನಿತ್ಯಂ ವಾಸುದೇವಂ ಅನುಸ್ವರಂ ಅನುಸ್ಮರನ್, ನಿತ್ಯಂ ಅಂತ ಹೇಳಿದ್ರೆ ಯಾವಾಗಲೂನು ವಾಸುದೇವಂ ಪರಮಾತ್ಮನನ್ನು ಅನುಸ್ಮರನ್ ಸ್ಮರಣೆ ಮಾಡ್ತಾ ಇರ್ತಾನೋ ಅಂತಹ ವ್ಯಕ್ತಿಗೆ ಗರ್ಭ ಮೊದ ಗರ್ಭ ದುಃಖ. ಮೊದಲನೇದಾಗಿ ಒಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಮೊದಲು ಬರುವಂತಹ ದುಃಖ ಅಂತ ಹೇಳಿದ್ರೆ ಅದು ಗರ್ಭವಾಸದ ದುಃಖ. ಗರುಡ ಪುರಾಣದಲ್ಲಿ ಮತ್ತು ಭಾಗವತದಲ್ಲಿ ಬರುವಂತೆ ಗರ್ಭದಲ್ಲಿ ಇದ್ದಾಗ ಆ ಮಗುವಿಗೆ ಅನೇಕ ರೀತಿಯಾದಂತಹ ದುಃಖ ಎಂಬುದು ಉಂಟಾಗುತ್ತೆ ಅಂತ. ಕೆಲವೊಮ್ಮೆ ತಾಯಿ ಬಿಸಿಯಾದಂತಹ ಪದಾರ್ಥಗಳನ್ನು ತಿಂದಾಗ ಅದರಿಂದ ಆ ಮಗುವಿನ ಕೋಮಲವಾದಂತಹ ತ್ವಚೆಗೆ ಬಿಸಿ ಉಂಟಾಗಿ ಅದರಿಂದ ದುಃಖ ಆಗುತ್ತೆ. ಕೆಲವೊಮ್ಮೆ ಅತ್ಯಂತ ತಣ್ಣಗಿರುವಂತಹ ಪದಾರ್ಥಗಳನ್ನು ತಿಂದಾಗ ಅದರಿಂದ ದುಃಖ ಆಗುತ್ತೆ. ಹೀಗೆ ಹುಳಿ, ಉಪ್ಪು, ಖಾರ ಮುಂತಾದಂತಹ ಪದಾರ್ಥಗಳನ್ನು ತಿಂದಾಗ ಆ ಮಗುವಿಗೆ ಆ ತ್ವಚೆಗೆ ತುಂಬಾ ದುಃಖ ಆಗುತ್ತೆ ಎಂಬುದಾಗಿ ತಿಳಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಏನಾದ್ರೂ ಸಣ್ಣ ಒಂದು ಮೆಣಸಿನ ಮೆಣಸಿನಕಾಯಿ ಏನಾದ್ರೂ ಹೆಚ್ಚಿದಾಗ ಕೈಯನ್ನು ಸರಿಯಾಗಿ ತೊಳಿಲಿಲ್ಲ ಅಂತ ಹೇಳಿದ್ರೆ ಕೈ ಹಾಗೆ ಉರಿತಾ ಇರುತ್ತೆ. ಅಂತಹದರಲ್ಲಿ ಇನ್ನು ಜಗತ್ತನ್ನೇ ನೋಡ್ತಾ ನೋಡದೇ ಇರುವಂತಹ ಆ ಮಗುವಿನ ಅತ್ಯಂತ ಕೋಮಲವಾದಂತಹ ಆ ಶರೀರ, ಅದಕ್ಕೆ ತಾಯಿ ಯಥೇಚ್ಛವಾಗಿ ಹುಳಿ, ಉಪ್ಪು, ಖಾರ ಇತ್ಯಾದಿಗಳನ್ನು ತಿಂದಾಗ ಅತ್ಯಂತ ದುಃಖ ಆಗುತ್ತೆ.
ಅದೇ ರೀತಿಯಾಗಿ ಆ ಗರ್ಭದ ಒಳಗಡೆ ಅನೇಕ ರೀತಿಯಾದಂತಹ ಕ್ರಿಮಿ ಕೀಟಗಳು, ಸಣ್ಣ ಸಣ್ಣ ಕ್ರಿಮಿಗಳಿರ್ತವೆ. ಆ ಕ್ರಿಮಿಗಳು ನಿರಂತರವಾಗಿ ಮಗುವನ್ನು ಕಚ್ಚುತ್ತಾ ಇರ್ತವೆ. ಹೀಗೆ ಅನೇಕ ರೀತಿಯಾದಂತಹ ದುಃಖ ಎಂಬುದು ಗರ್ಭದಿಂದಲೇನೆ ಪ್ರಾರಂಭ ಆಗುತ್ತೆ. ಆ ದುಃಖ ಎಂಬುದು ಪರಮಾತ್ಮನ ಸ್ಮರಣೆಯಿಂದಾಗಿ ನಾಶವಾಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಗರ್ಭ ದುಃಖ. ಅದೇ ರೀತಿಯಾಗಿ ಜರ, ಜರ ಅಂತ ಹೇಳಿದ್ರೆ ವಯಸ್ಸಾಗುವುದು ಅಂತ, ಮುಪ್ಪು. ಮುಪ್ಪು ಅಂತ ಹೇಳಿದ್ರೆ ಆ ವಯಸ್ಸಾದ ಮೇಲೆ ಎಲ್ಲ ರೀತಿಯಲ್ಲೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಕೈಯಲ್ಲಿ ಕಾಲಲ್ಲಿ ಶಕ್ತಿ ಇಲ್ಲದಂತೆ ಆಗುವುದು, ಅದನ್ನು ಪರಮಾತ್ಮ ನಾಶ ಮಾಡ್ತಾನೆ. ಅದೇ ರೀತಿಯಾಗಿ ರೋಗ, ರೋಗವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಮತ್ತು ಜನ್ಮ ಸಂಸಾರ ಬಂಧನೈಹಿ ಅಂತ, ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತಹ ಈ ಒಂದು ಸಂಸಾರದ ಬಂಧನವನ್ನು ಪರಮಾತ್ಮ ನಾಶ ಮಾಡ್ತಾನೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ತಾತ್ಪರ್ಯ ಇಷ್ಟು, ಯಾರು ನಿರಂತರವಾಗಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗೆ ಮತ್ತೆ ಗರ್ಭವಾಸದ ದುಃಖ ಎಂಬುದು ಇಲ್ಲ, ಮತ್ತೆ ವಯಸ್ಸಾಗುವುದು, ರೋಗ, ಸಂಸಾರ ಅನ್ನುವುದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಗರ್ಭವಾಸದ ದುಃಖ ಅಂತ ಬಂದರೆ ಅರ್ಥಾತ್ ಆ ವ್ಯಕ್ತಿ ಮತ್ತೆ ಹುಟ್ಟುವುದು ಅಂತ ಆದರೆ ಈ ಮುಂದೆ ವಯಸ್ಸಾಗುವುದು, ಅನೇಕ ರೀತಿಯಾದಂತಹ ರೋಗಗಳು ಬರುವುದು, ಮತ್ತೆ ಸಾಯುವುದು ಇತ್ಯಾದಿಗಳು ಇರ್ತವೆ. ಆದರೆ ಗರ್ಭವಾಸದ ದುಃಖವೇ ಇಲ್ಲ ಅಂತಂದ ಮೇಲೆ ಇವೆಲ್ಲವೂ ಕೂಡ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪರಮಾತ್ಮನ ಸ್ಮರಣೆಯನ್ನು ಅನುಸ್ಮರ, ನಿರಂತರವಾಗಿ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ಇರಬೇಕು ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದಿನ ಶ್ಲೋಕ, ಯಮಮಾರ್ಗಂ ಮಹಾಘೋರಂ ನರಕಾಣಿ ಯಮಂ ತಥಾ ಸ್ವಪ್ನೇಪಿ ನೈವ ಪಶ್ಯೇತ ಯಸ್ಮರೇತ್ ಗರುಡಧ್ವಜಂ. ಈ ಮಾತು ಕೂಡ ಮಹಾರುದ್ರ ದೇವರು ಹೇಳುವಂತಹ ಮಾತು. ಪರಮಾತ್ಮನ ಸ್ಮರಣೆಯನ್ನು ಮಾಡುವವರಿಗೆ ಸಂಸಾರ ನಾಶ ಆಗುತ್ತೆ, ಅನೇಕ ರೀತಿಯಾದಂತಹ ದುಃಖಗಳು, ರೋಗ ಎಲ್ಲವೂ ಕೂಡ ನಾಶ ಆಗುತ್ತೆ ಅಂತ ಹೇಳಿದರು. ಅದರ ಜೊತೆಗೆ ಇನ್ನೊಂದು ಫಲವನ್ನು ಕೂಡ ಹೇಳ್ತಾ ಇದ್ದಾರೆ. ಯಮಮಾರ್ಗಂ ಮಹಾಘೋರಂ ನರಕಾಣಿ ಯಮಂ ತಥಾ ಸ್ವಪ್ನೇಪಿ ನೈವ ಪಶ್ಯೇತ ಅಂತ. ಅಂದ್ರೆ ಪರಮಾತ್ಮನ ಸ್ಮರಣೆಯನ್ನು ಮಾಡುವಂಥವರಿಗೆ ನರಕದ ಭಯ ಇಲ್ಲ ಅಂತ ಹಿಂದೆ ಹೇಳಿದರು. ನರಕದ ಭಯ ಇಲ್ಲ ಅಷ್ಟು ಮಾತ್ರ ಅಲ್ಲ, ಸ್ವಪ್ನದಲ್ಲಿಯೂ ಕೂಡ ಅವನಿಗೆ ನರಕದ ಭಯ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಮಮಾರ್ಗಂ ಮಹಾಘೋರಂ, ಯಮನ ಪಟ್ಟಣ ಅದು ಬೇಕಾಗಿಲ್ಲ, ಯಮನ ಪಟ್ಟಣಕ್ಕೆ ಹೋಗುವಂತಹ ದಾರಿ ಏನಿದೆ ಅದೇ ಅತ್ಯಂತ ಭಯಂಕರವಾದದ್ದು ಎಂಬುದಾಗಿ ಗರುಡ ಪುರಾಣದಲ್ಲಿ ಕೇಳ್ತೇವೆ. ಆ ಮರಣ ಹೊಂದಿದಂತಹ ಜೀವಿ ಒಂದು ವರ್ಷಗಳ ಕಾಲ ನಿರಂತರವಾಗಿ ಸಂಚಾರವನ್ನು ಮಾಡಿ ಅವನು ಯಮನ ಪಟ್ಟಣವನ್ನು ಸೇರ್ತಾನೆ ಅಂತ. ಅಂತಹ ಸಂದರ್ಭದಲ್ಲಿ ಯಮನ ಪಟ್ಟಣಕ್ಕೆ ಸೇರುವಂತಹ ಮಾರ್ಗದಲ್ಲಿಯೇನೆ ಅನೇಕ ರೀತಿಯಾದಂತಹ ಶಿಕ್ಷೆಯ ರೂಪದಲ್ಲಿ ಅವನಿಗೆ ಇರುತ್ತೆ. ಯಾಕೆಂತ ಹೇಳಿದ್ರೆ ಕೆಲವೊಂದು ಕಡೆ ಕಲ್ಲಿನ ಮಳೆ, ಕೆಲವೊಂದು ಕಡೆ ಬೆಂಕಿಯ ಮಳೆ, ಆಮೇಲೆ ದಾರಿಯಲ್ಲಿ ಎಲೆಗಳು ಬಿದ್ದಿರ್ತವೆ ಅಂತ ಕೇಳ್ತೇವೆ. ಆ ಎಲೆಗಳು ಹೇಗಿರ್ತವೆ ಅಂತ ಹೇಳಿದ್ರೆ ಖಡ್ಗದಷ್ಟು ಚೂಪಾದಂತಹ ಎಲೆಗಳು, ಅದೇ ರೀತಿಯಾಗಿ ಮಹಾಘೋರವಾದಂತಹ ವೈತರಣಿ ನದಿ. ಹೀಗೆ ಯಮನ ಪಟ್ಟಣ ಎಷ್ಟು ಭಯಂಕರವೋ ಅಷ್ಟೇ ಭಯಂಕರವಾದದ್ದು ಯಮನ ಪಟ್ಟಣಕ್ಕೆ ಹೋಗುವಂತಹ ಮಾರ್ಗ, ದಾರಿ ಅದೇ ಅಷ್ಟು ಭಯಂಕರವಾಗಿದೆ. ಪರಮಾತ್ಮನನ್ನು ಸ್ಮರಣೆ ಮಾಡುವಂತಹ ವ್ಯಕ್ತಿ ಕನಸಿನಲ್ಲಿಯೂ ಕೂಡ ಯಮನ ಪಟ್ಟಣದ ದಾರಿಯನ್ನು, ಮಾರ್ಗವನ್ನು ನೋಡುವುದಿಲ್ಲ, ಅದನ್ನೇ ನೋಡೋದಿಲ್ಲ ಅಂತಂದ ಮೇಲೆ ನರಕಾಣಿ ಯಮಂ ತಥಾ ಅಂತ ನರಕ ಲೋಕದ ದರ್ಶನವೂ ಕೂಡ ಅವನಿಗಾಗೋದಿಲ್ಲ. ಆ ಭಯಂಕರವಾದಂತಹ ಯಮಧರ್ಮನ ದರ್ಶನವೂ ಕೂಡ ಅವನಿಗೆ ಆಗುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಸ್ಮರೇತ್ ಗರುಡಧ್ವಜಂ ಅಂತಹ ಪರಮಾತ್ಮನನ್ನು ಯಾವ ವ್ಯಕ್ತಿ ಸ್ಮರಣೆಯನ್ನು ಮಾಡ್ತಾನೋ ಅಂತಹ ವ್ಯಕ್ತಿ ಸ್ವಪ್ನೇಪಿ ನೈವ ಪಶ್ಯೇತ, ಕನಸಿನಲ್ಲಿಯೂ ಕೂಡ ಅವನಿಗೆ ಯಮನ ಪಟ್ಟಣದ ದಾರಿಯಾಗಲಿ, ಯಮನ ದರ್ಶನ ಆಗಲಿ, ನರಕ ಲೋಕದ ದರ್ಶನ ಆಗಲಿ ಆಗೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಎಂಬುದು ನಮಗೆ ನರಕದ ಭಯವನ್ನು ನಾಶ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಹೃದಿ ರೂಪಂ ಮುಖೇ ನಾಮ ನೈವೇದ್ಯಂ ಉದರೇ ಹರೇಃ ಪಾದೋದಕಂ ಚ ನಿರ್ಮಾಲ್ಯಂ ಮಸ್ತಕೆ ಯಸ್ಯ ಸೋಚ್ಯುತಃ.
ಒಂದು ಅತ್ಯಂತ ಶ್ರೇಷ್ಠವಾದಂತಹ ಮಾತನ್ನ ಮಹಾರುದ್ರದೇವರು ಹೇಳ್ತಾ ಇದ್ದಾರೆ. ಹೃದಿ ರೂಪಂ ಮುಖೇ ನಾಮ ನೈವೇದ್ಯ ಮುದರೇ ಹರೇಹೇ ಪಾದೋದಕಂ ಚ ನಿರ್ಮಾಲ್ಯಂ ಮಸ್ತಕೆ ಯಸ್ಯ ಸೋಚ್ಯುತಃ ಅಂತ. ಪರಮಾತ್ಮನಿಗೆ ಅಚ್ಯುತ ಎಂಬಂತಹ ಒಂದು ಹೆಸರಿದೆ. ಅಚ್ಯುತ ಅಂತ ಹೇಳಿ ಚ್ಯುತಿ ಇಲ್ಲದೆ ಇರುವಂತದ್ದು, ನಾಶ ಇಲ್ಲದೆ ಇರುವಂತದ್ದು ಅಂತ. ಯಾರು ಪರಮಾತ್ಮನ ವಿಶೇಷವಾದಂತಹ ಸ್ಮರಣೆ ಇತ್ಯಾದಿಗಳನ್ನು ಮಾಡ್ತಾನೋ ಆ ವ್ಯಕ್ತಿಯು ಕೂಡ ಅಚ್ಯುತನಾಗ್ತಾನೆ ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಚ್ಯುತನಾಗೋದು ಅಂತ ಹೇಳಿದ್ರೆ ನಾಶ ಇಲ್ಲದೆ ಇರುವಂತಹ ಮೋಕ್ಷವನ್ನು ಆ ವ್ಯಕ್ತಿ ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ ಮಹಾರುದ್ರದೇವರು. ಯಾವ ವ್ಯಕ್ತಿ ಅಚ್ಯುತನಾಗ್ತಾನೆ ಅಂತ ಹೇಳಿದ್ರೆ ಹೃದಿರೂಪಂ ಮುಖೇ ನಾಮ, ಪ್ರಧಾನವಾಗಿ ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು. ಆ ಬಿಂಬರೂಪಿ ಪರಮಾತ್ಮನ ಅನುಗ್ರಹದಿಂದ ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ. ಇದರಲ್ಲಿ ಯಾವುದೇ ರೀತಿಯಂತಹ ವಿವಾದ ಇಲ್ಲ. ಹಿಂದೆ ನಾವೆಲ್ಲ ಅನೇಕ ಸಲ ಕೇಳಿದ್ದೇವೆ, ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ, ಅವನ ಪೂಜೆಯನ್ನು ಮಾಡಿದರೆ ಮೋಕ್ಷ ಎಂಬುದಾಗೆಲ್ಲ ಕೇಳಿದ್ದೇವೆ. ಹಾಗಾದ್ರೆ ಅದಕ್ಕೆ ಪ್ರಧಾನ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಪೂಜೆ ಮಾಡಿದ ತಕ್ಷಣ, ಸ್ಮರಣೆ ಮಾಡಿದ ತಕ್ಷಣ ಮೋಕ್ಷ ಸಿಗುವುದಿಲ್ಲ. ಅವೆಲ್ಲವನ್ನೂ ಕೂಡ ಮಾಡಿದಾಗ ಮೋಕ್ಷವನ್ನು ಪಡೆಯಲಿಕ್ಕೆ ಯಾವ ರೀತಿಯಾದಂತಹ ಒಂದು ಯೋಗ್ಯತೆ, ಅಧಿಕಾರ, ಜ್ಞಾನ, ಭಕ್ತಿ ಇವೆಲ್ಲವೂ ಕೂಡ ಬೇಕೋ ಅದನ್ನು ಪರಮಾತ್ಮ ನಮಗೆ ಕರುಣಿಸ್ತಾನೆ. ಆ ಮೂಲಕ ಮೋಕ್ಷ. ಹಾಗಾಗಿ ನೇರವಾಗಿ ಅದರಿಂದಲೇ ಮೋಕ್ಷ ಅಲ್ಲ, ಪ್ರಧಾನವಾಗಿ ಮೋಕ್ಷ ಅದು ಜ್ಞಾನದಿಂದ ಮತ್ತು ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಯಿಂದ. ಆ Madanooru Sri Vishnutheertharu ಅಧ್ಯಾತ್ಮ ರಸರಂಜನಿ ಅನ್ನುವಂತಹ ಒಂದು ಗ್ರಂಥದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಬಿಂಬ ಪೂಜನ ಮಂತರ ನಚ ಮುಕ್ತಿರಸ್ತಿ ಕಸ್ಯಚಿತ್ ಸರ್ವಮನ್ಯದನುಷ್ಠಿತಂ ನನು ಚಿತ್ತಶೋಧನ ಪೂರ್ವಕಂ ಎಂಬುದಾಗಿ. ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಯನ್ನ, ಪೂಜೆಯನ್ನು ಮಾಡದೇನೆ ಮೋಕ್ಷ ಎಂಬುದು ಸರ್ವಥಾ ಸಾಧ್ಯ ಇಲ್ಲ. ಹಾಗಾದರೆ ಉಳಿದಂತೆ ನಾವು ಮಾಡುವಂತಹ ಪರಮಾತ್ಮನ ಸ್ಮರಣೆ, ಧ್ಯಾನ, ಪೂಜೆ ಎಲ್ಲ ಯಾವುದಕ್ಕೆ ಅಂತ ಹೇಳಿದ್ರೆ ಸರ್ವಮನ್ಯದನುಷ್ಠಿತಂ ನನು ಚಿತ್ತಶೋಧನ ಪೂರ್ವಕಂ, ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿ ಆ ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಗೆ ಬೇಕಾದಂತಹ ಯೋಗ್ಯತೆಯನ್ನು ನಮಗೆ ತಂದುಕೊಡುವಂಥದ್ದು ಉಳಿದೆಲ್ಲವೂ ಕೂಡ ಅಂತ.
ಹಾಗಾಗಿ ಈ ಶ್ಲೋಕದಲ್ಲಿ ಅದೇ ಮಾತನ್ನ ರುದ್ರದೇವರು ಹೇಳ್ತಾ ಇದ್ದಾರೆ. ಅವನು ಅಚ್ಯುತನಾಗಬೇಕು ಅಂತ ಹೇಳಿದ್ರೆ, ಮೋಕ್ಷಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ಅವನ ಹೃದಯದಲ್ಲಿ ರೂಪ ಎಂಬುದು ಇರಬೇಕು. ಅಂದರೆ ಆ ವ್ಯಕ್ತಿ ನಿರಂತರವಾಗಿ ತನ್ನ ಹೃದಯ ಕಮಲದಲ್ಲಿ ರೂಪವನ್ನು, ಬಿಂಬ ರೂಪವನ್ನು ಧ್ಯಾನ ಮಾಡ್ತಾ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಹೃದಯ ರೂಪಂ, ಪರಮಾತ್ಮನ ಬಿಂಬರೂಪವನ್ನು ಧ್ಯಾನ ಮಾಡ್ತಾ ಇರಬೇಕು. ಎರಡನೇದ್ದು ಮುಖೇ ನಾಮ. ಮುಖ ಅಂತ ಹೇಳಿದ್ರೆ ಬಾಯಿ. ಅಂದರೆ ನಮ್ಮ ಬಾಯಿಯಿಂದಾಗಿ ನಿರಂತರವಾಗಿ ಪರಮಾತ್ಮನ ನಾಮಸ್ಮರಣೆ ಎಂಬುದು ಆಗ್ತಾ ಇರಬೇಕು. ಇದು ಎರಡನೆಯದ್ದು. ಹಾಗೆ ನೈವೇದ್ಯಂ ಉದರೇ ಹರೇಹೆ, ವಿಶೇಷವಾಗಿ ನಮ್ಮ ಉದರದಲ್ಲಿ, ಹೊಟ್ಟೆಯಲ್ಲಿ ಪರಮಾತ್ಮನ ನೈವೇದ್ಯ ಎಂಬುದು ಇರಬೇಕು ಅಂತ. ಅಂದರೆ ಪರಮಾತ್ಮನ ನೈವೇದ್ಯವನ್ನು ಬಿಟ್ಟು ಬೇರೆ ಯಾವ ಪದಾರ್ಥಗಳನ್ನು ಕೂಡ ತಿನ್ನಲೇಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ಹೃದಯದಲ್ಲಿ ನೈವೇದ್ಯ ಎಂಬುದು ಇರಬೇಕು ಅಂತ. ಅದೇ ರೀತಿಯಾಗಿ ಪಾದೋದಕಂಚ ನಿರ್ಮಾಲ್ಯಂ ಮಸ್ತಕೆ. ಮಸ್ತಕ ಅಂತ ಹೇಳಿದ್ರೆ ತಲೆ, ತಲೆಯಲ್ಲಿ ಪರಮಾತ್ಮನ ಪಾದೋದಕ. ಅದೇ ರೀತಿಯಾಗಿ ನಿರ್ಮಾಲ್ಯ, ನಿರ್ಮಾಲ್ಯ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯ ಪುಷ್ಪ, ತುಳಸಿ ಇತ್ಯಾದಿಗಳನ್ನು ಧಾರಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಯಾವ ವ್ಯಕ್ತಿ ಮಾಡ್ತಾನೋ ಅಂತಹ ವ್ಯಕ್ತಿ ಸಹ ಅಚ್ಯುತಃ, ಅವನು ಮೋಕ್ಷವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಹೃದಯದಲ್ಲಿ ನಿರಂತರವಾಗಿ ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು. ನಿರಂತರವಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಪರಮಾತ್ಮನ ನೈವೇದ್ಯವನ್ನು ಮಾತ್ರ ಭಕ್ಷಣೆ ತಿಂತಾ ಇರಬೇಕು, ಉದರದಲ್ಲಿ ಇರಬೇಕು. ಅದೇ ರೀತಿಯಾಗಿ ಪಾದೋದಕಂಚ ನಿರ್ಮಾಲ್ಯಂ ಮಸ್ತಕೆ ಯಸ್ಯ ಸೋಚ್ಯುತಃ ಅಂತ ಪರಮಾತ್ಮನ ಪಾದೋದಕವನ್ನ, ಆ ನಿರ್ಮಾಲ್ಯ ತೀರ್ಥವನ್ನ ತಲೆಯಲ್ಲಿ ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಅದೇ ರೀತಿಯಾಗಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯ ಪುಷ್ಪ, ತುಳಸಿ ಎಲ್ಲವನ್ನು ಕೂಡ ಶಿರಸ್ಸಿನಲ್ಲಿ ಧಾರಣೆ ಮಾಡಬೇಕು. ಈ ರೀತಿಯಾಗಿ ಧಾರಣೆ ಮಾಡಿದಂತಹ ವ್ಯಕ್ತಿಗೆ ವಿಶೇಷವಾಗಿ ಅವನು ಅಚ್ಯುತನಾಗ್ತಾನೆ, ಅವನಿಗೆ ಮೋಕ್ಷವನ್ನು ಹೊಂದುತ್ತಾನೆ. ಅವನಿಗೆ ಜೀವನದಲ್ಲಿ ಯಾವತ್ತೂ ಕೂಡ ಚ್ಯುತಿ ಅಂದ್ರೆ ಕೆಳಗಿಳಿಯುವುದು ಅಂತ ಇಲ್ಲ, ಅವನು ಉನ್ನತಿಯನ್ನು ಪಡೀತಾ ಇರ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದೇ ಮಾತನ್ನ ಜಗನ್ನಾಥದಾಸರು ಫಲವಿದು ಬಾಳ್ದು ಬಾಳ್ದುದಕ್ಕೆ ಅನ್ನುವಂಥ ಕೃತಿಯಲ್ಲಿ ತಿಳಿಸ್ತಾರೆ. ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಪದಜಲ ನಿರ್ಮಾಲ್ಯ ಧರಿಸಿ ನಿರುತ ಕೋವಿದರ ಸದನ ಹೆಗ್ಗದವನು ಕಾಯುವುದೇ ಫಲವಿದು ಬಾಳುವುದಕ್ಕೆ ಅಂತ ಇದೇ ಒಂದು ಶ್ಲೋಕದ ವ್ಯಾಖ್ಯಾನ ರೂಪದಂತೆ ಇದೆ ಅದು. ಹೃದಯದಿ ರೂಪವು ಅಂದ್ರೆ ತಮ್ಮ ತಮ್ಮ ಹೃದಯದಲ್ಲಿ ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಯನ್ನು ಮಾಡುವುದು. ಮತ್ತೆ ವದನದಿ ನಾಮವು, ಮುಖದಲ್ಲಿ ಪರಮಾತ್ಮನ ನಾಮಸ್ಮರಣೆ, ಉದರದಿ ನೈವೇದ್ಯವು ಪರಮ ಹೊಟ್ಟೆಯಲ್ಲಿ ಪರಮಾತ್ಮನ ನೈವೇದ್ಯ, ಮತ್ತೆ ಶಿರದಿ ಪದಜಲ ಪರಮಾತ್ಮನ ಪಾದೋದಕ ಮತ್ತು ನಿರ್ಮಾಲ್ಯ ಧರಿಸಿ ನಿರುತ ಕೋವಿದರ ಸದನ ಹೆಗ್ಗದವನು ಕಾಯುವುದೇ ಅಂದ್ರೆ ನಿರಂತರವಾಗಿ ಜ್ಞಾನಿಗಳ ಮನೆಯ ಬಾಗಿಲ ಹತ್ತಿರ ಇರಬೇಕು ಅಂತ. ಅರ್ಥಾತ್ ನಿರಂತರ ಜ್ಞಾನಿಗಳ ಸಂಘವನ್ನು ಮಾಡಬೇಕು. ಅದೇ ನಮ್ಮ ಬಾಳದುದಕ್ಕೆ ಫಲವಿದು, ನಮ್ಮ ಜೀವನಕ್ಕೆ ಅದೇ ಫಲ, ಅದೇ ಸಾರ್ಥಕ್ಯ ಎಂಬುದಾಗಿ ಜಗನ್ನಾಥದಾಸರು ಕೂಡ ಹೇಳ್ತಾರೆ. ಹೀಗೆ ಇಷ್ಟು ಅಂಶಗಳನ್ನು ಪ್ರಧಾನವಾಗಿ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು ಅಂತ ಮಹರುದ್ರ ದೇವರು ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಹೇಳ್ತಿದ್ದಾರೆ, ಗೋವಿಂದ ಸ್ಮರಣಂ ಪುಂಸಾಂ ಪಾಪರಾಶಿ ಮಹಾಚಲಂ ಅಸಂಶಯಂ ದಹತ್ಯಾಶು ಸ್ಥೂಲರಾಶಿ ಮಿವಾನಲಃ. ಇಲ್ಲಿ ಹೇಳ್ತಾ ಇದ್ದಾರೆ, ಹಿಂದಿನ ಶ್ಲೋಕದಲ್ಲಿ ಹೇಳಿದರು ಪರಮಾತ್ಮನ ಸ್ಮರಣೆ ಅದರಿಂದಾಗೆಲ್ಲ ಆ ಮೋಕ್ಷ ಎಂಬುದು ಸಿಗುತ್ತೆ ಅಂತ. ಅದಕ್ಕೆ ಪ್ರಶ್ನೆ ಬರುತ್ತೆ ನಮಗೆ, ನಾವು ಹಿಂದಿನ ಅನೇಕ ಜನ್ಮಗಳಿಂದಾಗಿ ಅನೇಕ ರೀತಿಯಾದಂತಹ ಪಾಪಕರ್ಮಗಳನ್ನು ಮಾಡಿಕೊಂಡು ಬಂದಿರ್ತೇವೆ, ಪುಣ್ಯಕರ್ಮಗಳನ್ನು ಮಾಡಿರ್ತೇವೆ, ಪಾಪಕರ್ಮಗಳನ್ನು ಮಾಡಿರ್ತೇವೆ. ಆ ಪಾಪಕರ್ಮ ಏನು ಹಾಗೇ ಇರುತ್ತೆ. ಪಾಪಕರ್ಮ ಹಾಗೇ ಇರಬೇಕಾದ್ರೆ ಮೋಕ್ಷ ಎಂಬುದು ಸಿಗ್ಲಿಕ್ಕೆ ಹೇಗೆ ಸಾಧ್ಯ ಅಂತ. ಯಾಕೆ ಅಂತ ಹೇಳಿದ್ರೆ ಒಂದು ಮಾತಿದೆ, ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ ಅಂತ. ಅಂದರೆ ಒಬ್ಬ ವ್ಯಕ್ತಿ ಮನುಷ್ಯ ಒಂದು ಜನ್ಮದಲ್ಲಿ ಮಿನಿಮಮ್ ಎಷ್ಟು ಪಾಪಗಳನ್ನು ಮಾಡ್ತಾನೆ ಅಂತ ಹೇಳಿದ್ರೆ ದಶಾವರಾಣಾಂ ದೇಹಾನಂ, ಮುಂದೆ ಹತ್ತು ಜನ್ಮ ಬರ್ಲಿಕ್ಕೆ ಎಷ್ಟು ಪಾಪಗಳನ್ನು ಮಾಡಬೇಕೋ ಅಷ್ಟು ಪಾಪಗಳನ್ನ ಒಬ್ಬ ಸಾಮಾನ್ಯ ಮನುಷ್ಯ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಹಾಗಾಗಿ ಅಷ್ಟೆಲ್ಲಾ ಕರ್ಮಗಳು ನಮಗೆ ಇರಬೇಕಾದ್ರೆ ಪರಮಾತ್ಮ ಮೋಕ್ಷವನ್ನು ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಕೇಳಿದಾಗ ಅದಕ್ಕೆ ಹೇಳ್ತಾರೆ, ಗೋವಿಂದ ಸ್ಮರಣಂ ಪುಂಸಾಂ ಪಾಪರಾಶಿ ಮಹಾಚಲಂ ಅಸಂಶಯಂ ದಹತ್ಯಾಶು ತೂಲರಾಶಿ ಮಿವಾನಲಹ ಅಂತ. ನಮಗೆಲ್ಲ ಪಾಪ ಎಂಬುದು ಇದ್ದೇ ಇದೆ. ಅದು ಕೇವಲ ಪಾಪ ಅಲ್ಲ, ಪಾಪ ರಾಶಿ ಮಹಾಚಲ, ಆ ಪಾಪಗಳು ದೊಡ್ಡ ಪರ್ವತದಂತೆ, ದೊಡ್ಡ ಬೆಟ್ಟದಷ್ಟು ಇದೆ. ಆದರೆ ಅದೆಲ್ಲವನ್ನೂ ಕೂಡ ಪರಮಾತ್ಮ ಸುಟ್ಟು ಹಾಕ್ತಾನೆ ಅಂತ. ಹೇಗೆ ಅಂತ ಹೇಳಿದ್ರೆ, ತೂಲ ರಾಶಿ ಮಿವಾನಲಹ ಅಂತ, ದೊಡ್ಡ ಹತ್ತಿಯ ರಾಶಿಗೆ ಒಂದು ಸಣ್ಣ ಬೆಂಕಿಯ ಕಿಡಿ ಬಿದ್ರೆ ಸಾಕು, ಅದೆಲ್ಲವೂ ಕೂಡ ಬೂದಿಯಾಗಿ ಹೋಗಿಬಿಡುತ್ತೆ. ಅದೇ ರೀತಿಯಾಗಿ ನಮ್ಮ ಪಾಪಗಳ ರಾಶಿ ಎಂಬುದು ಒಂದು ದೊಡ್ಡ ಹತ್ತಿಯ ರಾಶಿಯಂತೆ, ಅದಕ್ಕೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಆ ಎಲ್ಲ ವಿಧವಾದಂತಹ ಪಾಪಗಳನ್ನ ಪರಮಾತ್ಮ ನಾಶ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅಂತಹ ಪರಮಾತ್ಮ ತನ್ನ ವಿಶೇಷವಾದಂತಹ ಸ್ಮರಣೆಯನ್ನ ಮಾಡುವಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ಅವರ ಪಾಪಗಳನ್ನು ಪರಿಹಾರ ಮಾಡಿ ಬಿಂಬರೂಪಿಯ ಪರಮಾತ್ಮನ್ನು ಉಪಾಸನೆ ಮಾಡುವಂತಹ ಯೋಗ್ಯತೆಯನ್ನು ಕೊಡಿಸಿ ಅವರಿಗೆ ಅಪರೋಕ್ಷ ಜ್ಞಾನ ಆಗುವಂತೆ ಮಾಡಿ ಅದರಿಂದ ಅವರಿಗೆ ಮೋಕ್ಷವನ್ನು ಕೊಡುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸ್ಮರಣೆ ಅದು ನಮ್ಮ ಪಾಪಗಳನ್ನು ನಾಶ ಮಾಡುವಂಥದ್ದು ಎಂಬುದಾಗಿ ತಿಳಿಸಿದರು. ಹೀಗೆ ಒಟ್ಟು ಹತ್ತು ಶ್ಲೋಕಗಳು ಇದು ಮಹಾರುದ್ರ ದೇವರು ಹೇಳುವಂತಹ ಮಾತುಗಳು. ಮುಂದೆ ನಲವತ್ತ ಐದನೇ ಶ್ಲೋಕದಿಂದ ಅಗಸ್ತ್ಯ ಋಷಿಗಳು ಹೇಳುವಂತಹ ಮಾತುಗಳು ಬರ್ತವೆ. ಸ್ಮರಣಾ ದೇವಕೃಷ್ಣಸ್ಯ ಪಾಪ ಸಂಘಾತ ಪಂಜರಃ ಶತಧಾ ಭೇದಮಾಯಾತಿ ಗಿರಿರ್ವಜ್ರಹತೋ ಯತ. ಹಿಂದಿನ ಶ್ಲೋಕದಲ್ಲಿ ಒಂದು ಮಾತು ಹೇಳಿದ್ರು, ಪಾಪರಾಶಿ ಮಹಾಚಲಂ ಅಂದ್ರೆ ಪಾಪಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ ಅಂತ. ಯಾವ ಪಾಪಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ ಅಂತ ಹೇಳಿದ್ರೆ ಒಟ್ಟು ಮೂರು ರೀತಿಯಾದಂತಹ ಕರ್ಮಗಳು ಅಂತ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತ. ಅಂದ್ರೆ ಪ್ರಾರಬ್ಧ ಆ ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ಒಂದು ದೊಡ್ಡ ಮೂಟೆಗಳು ಇರ್ತವೆ, ಚೀಲಗಳು. ಆ ಚೀಲದಲ್ಲಿ ನಾವು ಮಾಡಿದಂತಹ ಕರ್ಮಗಳು ಇರ್ತವೆ ಅಂತ ಅನ್ಕೊಳ್ಳಿ. ಅದರಲ್ಲಿ ಅನೇಕ ಒಂದು ಹತ್ತು ಚೀಲಗಳು ಇರ್ತವೆ. ಅದರಲ್ಲಿ ಒಂದು ಚೀಲವನ್ನು ತೆಗೆದು ನಾವು ಈಗ ಅನುಭವಿಸಲಿಕ್ಕೆ ಶುರು ಮಾಡಿರ್ತೇವೆ ಅದರಲ್ಲಿರುವಂತಹ ಕರ್ಮಗಳನ್ನ. ಅದು ಪ್ರಾರಬ್ಧ ಕರ್ಮ ಅಂತ. ಇವತ್ತು ನಾವು ಪ್ರಸಿದ್ಧವಾಗಿ ನನ್ನ ಪ್ರಾರಬ್ಧ ನನ್ನ ಪ್ರಾರಬ್ಧ ಅಂತ ಹೇಳ್ತಾ ಇರ್ತೀವಿ. ಅದು ಪ್ರಾರಬ್ಧ ಕರ್ಮ ಅಂತ. ಅದನ್ನು ಅನುಭವಿಸಿಯೇ ತೀರಬೇಕು. ಅಂದ್ರೆ ಯಾವ ಚೀಲವನ್ನು ನಾವು ಓಪನ್ ಮಾಡಿರ್ತೇವಲ್ಲ ಅದನ್ನು ನಾವು ಅನುಭವಿಸಲೇಬೇಕು. ಅದನ್ನು ನಾಶ ಮಾಡೋದು ಸಾಧ್ಯ ಇಲ್ಲ, ಪರಮಾತ್ಮ ನಾಶ ಮಾಡುವುದಿಲ್ಲ. ಹಾಗಾಗಿ ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು. ಇನ್ನು ಒಂಬತ್ತು ಚೀಲ ಇರ್ತವೆ, ಅದು ಸಂಚಿತ ಕರ್ಮ ಅಂತ. ಅದನ್ನು ಪರಮಾತ್ಮ ನಾಶ ಮಾಡ್ತಾನೆ. ಯಾವಾಗ ಪರಮಾತ್ಮನ ಅಪರೋಕ್ಷ ಜ್ಞಾನ ಎಂಬುದು ನಮಗೆ ಆದರೆ, ಪರಮಾತ್ಮ ನಮ್ಮ ಮೇಲೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದರೆ ನಮ್ಮ ಎಲ್ಲ ವಿಧವಾದಂತಹ ಸಂಚಿತ ಕರ್ಮಗಳನ್ನ ನಾಶವನ್ನು ಮಾಡ್ತಾನೆ. ಪ್ರಾರಬ್ಧ ಕರ್ಮ ಅನುಭವಿಸಲೇಬೇಕು, ಅದು ಪರಮಾತ್ಮ ಹಾಕಿದಂತಹ ನಿಯಮ. ಇನ್ನೊಂದು ಕರ್ಮ ಇದೆ, ಆಗಾಮಿ ಕರ್ಮ ಅಂತ. ಅಂದ್ರೆ ಇನ್ನೂ ಆ ವ್ಯಕ್ತಿಗೆ ಅನೇಕ ವರ್ಷ ಆಯಸ್ಸಿದೆ. ಅನೇಕ ವರ್ಷ ಆಯಸ್ಸಿನಲ್ಲಿ ಮನುಷ್ಯ ಸಹಜವಾಗಿ ಅನೇಕ ರೀತಿಯಂತಹ ಪಾಪಗಳನ್ನು ಮಾಡ್ತಾನೆ. ಆದರೆ ಪರಮಾತ್ಮ ತಾನೇನ್ ಮಾಡ್ತಾನೆ, ಆ ಕರ್ಮಗಳನ್ನು ಮಾಡೋದ್ರಿಂದ ಏನು ಪಾಪ ಬರುತ್ತಲ್ಲ ಅದು ಈ ವ್ಯಕ್ತಿಗೆ ಅಂಟದೇ ಇರೋ ತರ ಮಾಡ್ತಾನೆ ಅಂತ. ಅಂದ್ರೆ ಕರ್ಮಗಳನ್ನು ಮಾಡ್ತಾನೆ ಆ ವ್ಯಕ್ತಿ, ತಪ್ಪುಗಳನ್ನು ಮಾಡ್ತಾನೆ, ಆದರೆ ಆ ತಪ್ಪಿನಿಂದ ಉಂಟಾಗುವಂತಹ ಪಾಪ ಕರ್ಮ ಅವನಿಗೆ ಅಂಟೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನ ವಿಶೇಷ ಅನುಗ್ರಹ. ಹೀಗೆ ಸಂಚಿತ ಕರ್ಮಗಳನ್ನ ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಆ ಪಾಪ ಕರ್ಮಗಳನ್ನ ಪರಮಾತ್ಮ ನಾಶ ಮಾಡ್ತಾನೆ. ಮುಂದೆ ಮಾಡುವಂತಹ ಕರ್ಮದಿಂದ ಏನೇನು ನಮಗೆ ಪಾಪ ಅಂಟುತ್ತೋ ಅದನ್ನ ಅಂಟದೆ ಇರುವ ತರ ಮಾಡ್ತಾನೆ. ಪ್ರಾರಬ್ಧ ಕರ್ಮ ಅದನ್ನು ಅನುಭವಿಸಿ ಅನಂತರ ಅವನಿಗೆ ಮೋಕ್ಷ ಅಂತ. ಹೀಗೆ ಪಾಪರಾಶಿ ಮಹಾಚಲಂ ಅಂತ ಹೇಳಿದ್ರೆ ಯಾವ ಪಾಪಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ ಅಂತ ಹೇಳಿದ್ರೆ, ನಾವು ಇಲ್ಲಿಯ ತನಕ ಮಾಡಿದಂತಹ ಸಂಚಿತ ಕರ್ಮವನ್ನ, ಸಂಪಾದನೆ ಮಾಡಿದಂತಹ ಪಾಪವನ್ನು ನಾಶ ಮಾಡ್ತಾನೆ. ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು. ಇದು ಪ್ರಧಾನ ಅಂಶ. ಈ ಶ್ಲೋಕದಲ್ಲಿ ಅಗಸ್ತ್ಯರೇನು ಹೇಳ್ತಾ ಇದ್ದಾರೆ ಅಂದ್ರೆ, ಪಾಪ ಸಂಘಾತ ಪಂಜರಹ ಅಂತ. ನಮ್ಮ ಸುತ್ತಲೂ ಕೂಡ ಒಂದು ದೊಡ್ಡ ಪಂಜರ ಇದೆ ಅಂತ. ಹೇಗೆ ಒಂದು ಒಬ್ಬ ವ್ಯಕ್ತಿ ಪಂಜರದಲ್ಲಿ ಗಿಳಿಯನ್ನು ಕೂಡಿ ಹಾಕಿರ್ತಾನೆ, ಅದು ಆ ಪಂಜರನ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೊರಗಡೆ ಜಗತ್ತನ್ನು ನೋಡಿರೋದಿಲ್ಲ. ಅದೇ ರೀತಿಯಾಗಿ ನಾವು ಕೂಡ ಒಂದು ದೊಡ್ಡ ಗಟ್ಟಿಯಾದಂತಹ ಪಂಜರದಲ್ಲಿ ಇದ್ದೇವೆ ಅಂತೆ. ಯಾವ ಪಂಜರ ಅಂತ ಹೇಳಿದ್ರೆ ಪಾಪ ಸಂಘಾತ ಪಂಜರಹ. ಪಾಪದ ಪಂಜರದಲ್ಲಿ, ಪಾಪದ ಗುಂಪಿನ ಪಂಜರದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆ ಪಂಜರವನ್ನು ನಾಶ ಮಾಡೋದು ಅಷ್ಟು ಸುಲಭ ಅಲ್ಲ.
ಹಾಗಾಗಿ ಅಂತಹ ಪಾಪದ ಪಂಜರವನ್ನು ನಾಶ ಮಾಡಬೇಕು ಅಂತ ಹೇಳಿದ್ರೆ ಸ್ಮರಣ ದೇವ ಕೃಷ್ಣಸ್ಯ, ಪರಮಾತ್ಮನ ಸ್ಮರಣೆಯಿಂದಲೇನೆ, ಸ್ಮರಣಾತ್ ಏವ ಸ್ಮರಣಾ ದೇವ ಅಂತ ಪರಣ ಪರಮಾತ್ಮನ ಸ್ಮರಣೆಯಿಂದಲೇನೆ ನಮ್ಮ ಪಾಪದ ಪಂಜರ ಎಂಬುದು ಶತದಾ ಭೇದಮಾಯಾತಿ, ನೂರಾರು ಹೋಳಾಗಿ ಅದು ನಾಶವಾಗಿ ಹೋಗ್ಬಿಡುತ್ತೆ ಅಂತ. ಹೇಗೆ ಅಂತ ಹೇಳಿದ್ರೆ ಗಿರಿಹಿ ವಜ್ರಹತೋ ಯಥಾ, ದೊಡ್ಡ ಪರ್ವತ ಇರುತ್ತೆ, ಆ ಪರ್ವತಕ್ಕೆ ಆ ವಜ್ರಾಯುಧದಿಂದಾಗಿ ಹೊಡೆದರೆ ಯಾವ ರೀತಿಯಾಗಿ ಆ ಪರ್ವತ ಹೋಳು ಹೋಳು ಆಗಿ ಬಿಡುತ್ತೋ ಅದೇ ರೀತಿಯಾಗಿ ಆ ಪರಮಾತ್ಮನ ಸ್ಮರಣೆ ಎಂಬುದು ವಜ್ರಾಯುಧಕ್ಕಿಂತಲೂ ಕೂಡ ಶ್ರೇಷ್ಠವಾದದ್ದು, ಗಟ್ಟಿಯಾದದ್ದು. ಅಂತಹ ಪರಮಾತ್ಮನ ಸ್ಮರಣೆಯಿಂದ ನಮ್ಮ ಪಾಪಗಳೆಂಬಂತಹ ಪಂಜರ, ಅಂದ್ರೆ ನಮ್ಮ ಸುತ್ತಲಿರುವಂತಹ ಅನೇಕ ರೀತಿಯಾದಂತಹ ಪಾಪಗಳು ಅದೆಲ್ಲವೂ ಕೂಡ ಪರಮಾತ್ಮನ ಸ್ಮರಣೆಯಿಂದಲೇನೆ ನಾಶ ಆಗುತ್ತೆ. ಹಾಗಾಗಿ ಆ ಪರಮಾತ್ಮನ ಸ್ಮರಣೆಯನ್ನು ನಿರಂತರವಾಗಿ ನಾವು ಮಾಡ್ತಾ ಇರಬೇಕು ಅಂತ ಅಗಸ್ತ್ಯ ಋಷಿಗಳು ಹೇಳ್ತಾ ಇದ್ದಾರೆ. ಹೀಗೆ ಇನ್ನೂ ಕೂಡ ಅನೇಕ ಶ್ಲೋಕಗಳಲ್ಲಿ ಆ ಪರಮಾತ್ಮನ ಸ್ಮರಣೆಯ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಆ ಉಳಿದ ಚಿಂತನೆಯನ್ನ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.